Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದೆ ಅಂದ್ಕೊತೀನಿ. ಸೊ ಇವತ್ತು ಸಂಡೇ, busy life ಅಂತ ಹೇಳ್ಬೋದು. ಇವತ್ತು 2-3 ದಿನದ ಊರಿಗೆ ಹೋಗಿದ್ದೆ, ಹಾಗಾಗಿ ಮನೇಲಿ ಕೆಲಸ ಎಲ್ಲ ಹಾಗೆ ಬಿದ್ದಿದೆ. ಈಗ ಬಂದು ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆ ಎಲ್ಲ ರೆಸ್ಟ್ ತೊಗೊಂಡೆ. ಸೊ ಇವತ್ತು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬಟ್ಟೆ ಇದೆ, ಬಟ್ಟೆ ತೊಳೆಯೋದು. ಇನ್ನೇನು ನವರಾತ್ರಿ ಸ್ಟಾರ್ಟ್ ಆಯ್ತಲ್ಲ, ಸೊ ಮನೆ ಕ್ಲೀನಿಂಗ್ ಮಾಡ್ಕೊತಾ ಇದ್ದೀನಿ ಹಾಗೆ ಹಬ್ಬಕ್ಕೆ. ಸೊ ಇದಾಗಿರುತ್ತೆ ಇವತ್ತಿನ ಒಂದು ವ್ಲಾಗ್. ನಮ್ಮ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಟೈಮ್ ಬಂದು ಸುಮಾರು 12 ಗಂಟೆ ಆಗಿದೆ. ಸೊ ಮಧ್ಯಾಹ್ನ, ಈಗ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟಿಫನ್ ಎಲ್ಲ ಆಯಿತು. ಟಿಫನ್ಗೆ ಮಂಡಕ್ಕಿ ಒಗ್ಗರಣೆ ಮಾಡಿದ್ದೆ. ಸೊ ಅಡುಗೆ ಮನೆ ನೀಟಾಗಿದೆ. ಅಡುಗೆ ಮನೆ ಒಂದು ಕ್ಲೀನಾಗಿತ್ತು ಅಂದರೆ ಅರ್ಧ ಕೆಲಸ ಕಡಿಮೆ ಆದಾಗೆ. ಸೊ ನೋಡ್ತಾ ಇರೋದು ಎಷ್ಟು ನೀಟಾಗಿದೆ, ಎಲ್ಲ ಕ್ಲೀನಾಗಿದೆ. ಈಗ ಬಟ್ಟೆನ ತೊಳೆಯೋದಕ್ಕೆ ನೆನೆ ಹಾಕಿಟ್ಟು ಬಂದಿದ್ದೀನಿ. ಸೊ ಬಟ್ಟೆನೆಲ್ಲ ತೊಳಿಬೇಕು. ನನ್ನ ಮಗ ಹೊರಗಡೆ ಹೋಗಿದ್ದೇನೆ ಅವ್ರ ಅಜ್ಜಿ ಮನೆ ಹತ್ರ. ಸೊ ನಾನೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಈಗ ತಾನೇ ನೋಡಿ ಎಲ್ಲ ಹರಡಿಟ್ಟು ಹೋಗ್ಬಿಟ್ಟಿದ್ರು. ಈಗೆಲ್ಲ ಎತ್ತಿಟ್ಕೊಂಡು ಮೂರು ಐದನೆಲ್ಲ ಸ್ವಲ್ಪ ಮೆಸ್ಸಿಯಾಗಿದೆ ಮನೆ, ಏನು ಅಂದ್ಕೋಬೇಡಿ. ನಮ್ಮನೆ ಹೊರಗಡೆ ವಾತಾವರಣ ಅಂತೂ ತುಂಬಾ ಇಷ್ಟ ನನಗೆ. ಸೊ ಬಿಸಿಲಾಗಿದೆ ಆಗಲೇ, ಮಧ್ಯಾಹ್ನ ಅಲ್ವಾ, ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬಾ ಬ್ಯುಸಿ ಇತ್ತು. ಸೊ ಹಾಗಾಗಿ ಎರಡು ಕಡೆ ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅಂತೇಳಿ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು ಎಷ್ಟೊಂದು ಬಟ್ಟೆ ಬಿದ್ದಿದೆ. ಸೊ ಇವನ್ನೆಲ್ಲ ಈಗ ಅಂದರೆ ನಮ್ಮ ಸೂರ್ಯದೇವ ಹೀಗೆ ಪ್ರತ್ಯಕ್ಷ ಆಗ್ತಾ ಇದ್ದಾನೆ ಆಗ್ಲಲ್ಲ. ಸೊ ಸೂರ್ಯ ಕಡಿಮೆ ಆದಮೇಲೆ ಬಟ್ಟೆ ಒಳೆಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ಸೊ ಇವತ್ತು ಈ ಬಿಸಿಲು ಕಡಿಮೆ ಆದಂಗೆ ಕಾಣಿಸೋದಿಲ್ಲ. ಸೊ ನೋಡೋಣ ಫ್ರೆಂಡ್ಸ್, ಈಗ ಸ್ವಲ್ಪ ಬಿಸಿಲು ಕಮ್ಮಿ ಆಗಿದೆ. ಸೊ ಈಗ ಬಟ್ಟೆ ತೊಳೆಯೋಕೆ ಬಂದಿದ್ದೀನಿ ನೋಡಿ. ಇದು ಯಾರು ಬರೆದ ಕಥೆಯೋ ಅನ್ನೋ ಹಾಗಾಯಿತು. ಅಮ್ಮನ ಮನೆಯಲ್ಲಿ ತುಂಬ ಖುಷಿಯಾಗಿದ್ದು ಈಗ ಹಬ್ಬ ಮುಗಿಸ್ಕೊಂಡು ಬಂದು ಇಲ್ಲಿ ಬಟ್ಟೆ ತೊಳೆಯೋ ಹಾಗಾಗಿದೆ. ಯಾರ್ಯಾರಿಗೆ ಈ ಥರ ಅನಿಸಿದೆ ಕಾಮೆಂಟ್ ಮಾಡಿ ಆಯಿತಾ? ಸೊ ಅಮ್ಮ ಮನೆಯಲ್ಲಿ ತುಂಬಾ ಖುಷಿಯಾಗಿರ್ತೀವಿ. ಸೊ ತವ್ರ ಮನೆ ಅಂದ್ರೇ ಅಷ್ಟೇ ಹಾಗೆ ಅಲ್ವಾ? ಸೊ ನನಗೂ ಅಷ್ಟೇ ತವ್ರ ಮನೆ ತುಂಬ ಫೀಲಿಂಗು, ತುಂಬ ಹ್ಯಾಪಿ ಪ್ಲೇಸ್ ಅಂತ ಹೇಳ್ಬೋದು. ಸೊ
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಫ್ರೆಂಡ್ಸ್, ಇವ್ರು ಯಾರೋ ಬಂದಿದ್ದಾರೆ ನಮ್ಮ ಮನೆಗೆ. ಇವರು ಹೆಂಗ್ ಡೈರಿ ಮಿಲ್ಕ್ ತಿಂತಾ ಇದ್ದಾರೆ. ಚಾಮು, ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ ಅಲ್ಲೆಲ್ಲೆಲ್ಲೆಲ್ಲೆ ಅಲ್ಲೆಲ್ಲೆಲ್ಲೆಲ್ಲೆ ಹಂಗೆ ತಿಂತಿದ್ದೀರಪ್ಪ? ಡೈರಿ ಮಿಲ್ಕ್ ತಿಂತಿದ್ದೀರಾ? ಎಲ್ಲಿಗೆ ಹೋಗಿದ್ರಿ ಇಷ್ಟೊತ್ತು? ಅಜ್ಜಿ ಮನೆಗೆ ಹೋಗಿದ್ರಾ? ಹ್ಞೂ, ಆಟಾಡ್ ಬಂದ ಈಗ ಮಲ್ಕಂತೀಯಾ? ಹ್ಞೂ, ಖಾಲಿ ಮಾಡ್ತೀಯಾ? ಫ್ರೆಂಡ್ಸ್, ಬಟ್ಟೆ ತೊಳೆಯೋದಾಯಿತು. ಸೊ 2 ಗಂಟೆ ಟೈಮ್ ಈಗ. ಸೂರ್ಯ ಇನ್ನೂ ಹಾಗೇ ಇದ್ದಾನೆ ಅತ್ತೆ ಮೇಲೆ. ಸೊ ಬಟ್ಟೆ ಒಣಗಾಕ್ತಾ ಕೆಲವೊಂದು ಮೋಟಿವೇಶನ್ ಮಾತು ಏನಪ್ಪ ಅಂದರೆ, ನಾವು ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬಾರ್ದು ಜೀವನದಲ್ಲಿ. ತಲೆ ಕೆಡಿಸ್ಕೋಬೇಕು ಅಂದರೆ ನಮಗೆ ಅವರು ಅಗತ್ಯ ಆಗಿರಬೇಕು. ಇನ್ನೂ ಒಂದು ನಮ್ಮ ರಿಲೇಷನ್ನಲ್ಲಿ ಒಳ್ಳೆ ಬಾಂಧವ್ಯದಿಂದಿದ್ದರೆ ಅವ್ರಿಗೆ ನಾವು ತಲೆ ಕೆಡಿಸ್ಕೋಬೇಕು ಅಂತ ಹೇಳ್ಬೋದು. ಈಗ ಸುಮ್ಮನೆ ಹಾಗೆ ಬಂದು ಏನೇನೋ ಮಾತಾಡಿ ಹೋಗ್ತಾ ಇರ್ತಾರಲ್ಲ ಲೈಫಲ್ಲಿ, ಅವ್ರ ಬಗ್ಗೆ ಎಲ್ಲ ಹಿಂದೆ ಒಂದು ಮುಂದೆ ಒಂದು ಮಾತಾಡೋವಂಥ ಜನಗಳ ಬಗ್ಗೆ ನಾವು ಯಾವತ್ತೂ ತಲೆ ಕೆಡಿಸ್ಕೋಬಾರ್ದು. ಅವರೇ ನಮ್ಮನ್ನು ಹಾಳು ಮಾಡೋದು ಅವರೇ, ಅವರೇ ನಮ್ಮನ್ನು ಮುಂದೆ ತರೋದು ಅವರೇ. ಅವ್ರನ್ನ ನೂಕಿ ನಾವು ಮುಂದೆ ಹೋಗ್ಬೇಕನ್ನೋದು ನನ್ನ ಅಭಿಪ್ರಾಯ. ಅವ್ರು ಎಷ್ಟು ನಮ್ಮನ್ನು ಹಿಂದೆ ಮುಂದೆ ಆಡ್ಕೊಳ್ತಾರೋ ನಾವು ಅಷ್ಟು ಮುಂದೆ ಹೋಗ್ತೀವಿ. ಸೊ ಅದನ್ನೆಲ್ಲ ನಾವು ಇಗ್ನೋರ್ ಮಾಡಿಕೊಂಡು ಜೀವನದಲ್ಲಿ ಮುಂದೆ ಹೋದರೆ ನಮಗೆ ಒಳ್ಳೆ ಸಕ್ಸಸ್ ಸಿಗುತ್ತೆ. ಸೊ ನಾವು ಯಾವುದೇ ಆಗಲಿ ಹೆಣ್ಮಕ್ಳು ಸ್ವಲ್ಪ ಚುರುಕಾಗಿ ಗಮನಿಸ್ಬೇಕು, ಯಾರು ಏನು ಮಾತಾಡ್ತಾರೆ, ಎಲ್ಲಿ ಏನು ಅಂದ್ಕೊಳ್ತಾರೆ ಅನ್ನೋದೆಲ್ಲ ಸ್ವಲ್ಪ ಆಗಾಗಾಗೆ ಗಮನಿಸ್ಕೊಳ್ತಾ ಇದ್ದರೆ ನಮಗೆ ಗೊತ್ತಾಗುತ್ತೆ ಯಾರು ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ, ಯಾರು ನಮ್ಮವರು, ಯಾರು ಒಳ್ಳೆಯವರು, ಯಾರು ಕೆಟ್ಟವರು. ಇನ್ನೊಂದು ಹೇಳ್ತೀನಿ, ನಮ್ಮ ತಂದೆ ತಾಯಿ, ನಮ್ಮ ಅಪ್ಪ ಅಮ್ಮ, ನನ್ನ ಸಿಸ್ಟರ್ಸ್ ಅಂದರೆ ನಮ್ಮ ಒಡ ಹುಟ್ಟಿದವ್ರಿಗೆ ಬಿಟ್ಟರೆ ಇನ್ಯಾರನ್ನೂ ನೀವು ನಂಬೋದಕ್ಕೆ ಹೋಗಬೇಡ್ರಿ. ಯಾರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ ಈ ಪ್ರಪಂಚದಲ್ಲಿ. ನಮಗೆ ನಾವೇ ಅಂತ ನಂಬಿರೋದು. ನಾನು ಅಷ್ಟೇ, ತುಂಬ ನಂಬಿರೋರೆಲ್ಲ ತುಂಬಾ ಮೋಸ ಮಾಡ್ತಾರೆ. ಇವತ್ತು ಬಂದು ಹಾಗೆ ಹೀಗೆ ಅಂತ ಮಾತಾಡ್ತಾರೆ, ಬೆನ್ನಿಂದ ಹೋಗಿ ಮತ್ತೆ ಅಯ್ಯೋ ಇವ್ರದ್ದು ಇಷ್ಟೇ ಇದೆ, ಇವ್ರದ್ದು ಹಿಂಗೆ ಇದು ಅಂತೇಳಿ ಮಾತಾಡ್ತಾ ಇರ್ತಾರೆ. ಸೊ ಅಂಥ ಜನಗಳ ಬಗ್ಗೆ ನೀವು ಆದಷ್ಟು ತಲೆ ಕೆಡಿಸ್ಕೊಳ್ಬಾರ್ದು, ಅವ್ರನ್ನ ದೂರ ಇಟ್ಟಿರಿ, ಅವ್ರನ್ನ ಇಗ್ನೋರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದಾಗಿತ್ತು ಈ ಒಂದು ವಿಡಿಯೋದಲ್ಲಿ ಮುಖ್ಯ ಒಂದು ಮೋಟಿವೇಶನ್ ಟಿಪ್ಪು. ಸ್ನಾನ ಆಯಿತು ಫ್ರೆಂಡ್ಸ್. ಈಗ ಫ್ರೆಶ್ ಅಪ್ ಆಗಿ ಬಂದು ಸ್ನಾನ ಮಾಡಿಕೊಂಡು ಈಗ ಪೂಜೆ ಮಾಡಬೇಕು. ರೆಡಿಯಾಗಿ ಹೋಗಿ ಪೂಜೆ ಮಾಡೋಣ ಅಂತೇಳಿ ಪೂಜೆ ಮಾಡ್ತೀನಿ. ಈಗ ಅಮಾವಾಸ್ಯೆ ಪೂಜೆ, ಮಹಾಲಯ ಅಮಾವಾಸ್ಯೆ ಇದು.
ಫ್ಯಾನ್ ಸೌಂಡ್ ಬರ್ತಿದೆ, ಸೌಂಡನ್ನ ಇಗ್ನೋರ್ ಮಾಡಿ ಪ್ಲೀಸ್. ಮತ್ತು ನಾನು ಸ್ಕಿನ್ ಕೇರ್ ಅಂತ ಏನು ಮಾಡೋದಕ್ಕೆ ಹೋಗಲ್ಲ, ಜಸ್ಟು ಫೇರ್ ಆ್ಯಂಡ್ ಲವ್ಲಿ ಮತ್ತು ಒಂದು ನಿವ್ಯಾ ಲಿಪ್ ಬಾಮ್ ಹಚ್ಕೊಳ್ತೀನಿ. ಮತ್ತು ಕುಂಕುಮ ಅರಿಶಿನ ಬಿಟ್ಟರೆ ಇನ್ನೇನು ಹಚ್ಚೋದಿಲ್ಲ ಫೇಸ್ಗೆ. ಮೇಕಪ್ ಮಾಡುವಾಗ ಮಾತ್ರ ನಾನು ಬೇಸಿಕ್ಸ್ನ ಯೂಸ್ ಮಾಡ್ತೀನಿ. ಅದರ್ವೈಸ್ ಮನೇಲಿದ್ದರೆ ನಾನು ಯಾವುದೇ ಥರದ ಪ್ರಾಡಕ್ಟ್ಸ್ನ ಯೂಸ್ ಮಾಡೋಲ್ಲ. ಇಷ್ಟೇ ನನ್ನ ಸಿಂಪಲ್ ಮೇಕಪ್ಪು, ಇನ್ನೇನು ಮಾಡೋದಿಲ್ಲ ಮನೆಯಲ್ಲಿ. ಸೊ ಹೌಸ್ ವೈಫ್ ಅಲ್ವಾ, ಸೊ ಏನು ಮಾಡೋದು ಅಂತೇಳಿ ಒಂದು ಮೈಂಡಲ್ಲಿ ಕೂತಿರುತ್ತೆ. ಸೊ ಹಂಗಾಗಿ ಅಷ್ಟೇ. ಇವತ್ತೇನೋ ಪೂಜೆ ಮಾಡಬೇಕಂತ ರೆಡಿ ಆಗ್ತಾಯಿದ್ದೀನಿ. ಸೊ ಹೋಗಿ ಪೂಜೆ ಮಾಡಿಕೊಂಡು ಊಟ ಮಾಡಬೇಕಿನ್ನೂ ಊಟ ಆಗಿಲ್ಲ. ಸೊ ಪೂಜೆ ಎಲ್ಲ ಮುಗೀತು, ಈಗ ಊಟ ಮಾಡೋಕ್ಕೆ ಊಟ ಇಟ್ಕೊಳ್ತೀನಿ. ಅಲ್ಲೇ 4-5 ಗಂಟೆ ಆಗಿದೆ, ಈಗ ಹೊಟ್ಟೆ ಹಸಿವಾಗಿದೆ, ಈಗ ಊಟ ಮಾಡೋಕ್ಕೆ ಬಂದಿದ್ದೀನಿ ನೋಡಿ ಫ್ರೆಂಡ್ಸ್. ಅಷ್ಟೊತ್ತಿಗೆ ನಮ್ಮ ಪಾಪು ಎದ್ದಿದ್ದ ಮಲ್ಕೊಂಡನು. ಸೊ ಅವನಿಗೆ ಎಲ್ಲ ಊಟ ಮಾಡಿಸಿ ರೆಡಿ ಮಾಡಿಸ್ಕೊಂಡು, ಅಮ್ಮ ಸೈಕಲ್ ಹೊಡಿತೀನಿ ಅಂದ. ಸರಿ ಅವನಿಗೂ ಸೈಕಲ್ ತುಳ್ಸೋಣ ಅಂತೇಳಿ ಸೈಕಲ್ ಓಡಿಸ್ತಾ ಇದ್ದೀನಿ. ಸೊ ಅವನು ಒಬ್ಬನೇ ಹೊಡಿಯೋದಕ್ಕೆ ಹೆದರ್ಕೊಳ್ತಾನೆ, ಹಾಗಾಗಿ ನಾನೇ ಓಡಿಸ್ತೀನಿ. ಇದೊಂದು ಡ್ಯೂಟಿ ನನಗೆ, ದಿನ ಸೈಕಲ್ ಓಡಿಸೋದು, ಅವನಿಗೆ ಆಟ ಆಡಿಸೋದು. ಸೊ ಅದರಲ್ಲಿ ಅರ್ಧ ಟೈಮ್ ಪಾಸ್ ಆಗೋಗುತ್ತೆ. ಸೊ ತುಂಬ ಹೆದರ್ತಾನೆ ಒಬ್ಬನೇ ಹೊಡಿಯೋದಕ್ಕೆ, ಇನ್ನು ಸಣ್ಣವನಲ್ಲ, ಅದಕ್ಕೆ ಇನ್ನೂ ಅಭ್ಯಾಸ ಇಲ್ಲ. ನಾನು ಮಗು ಜೊತೆ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀನೋ ಅದು ನನಗೆ ಗೊತ್ತಿಲ್ಲ, ತುಂಬ ಟೈಮ್ ಸ್ಪೆಂಡ್ ಮಾಡ್ತೀನಿ. ಸೊ ಹಾಗೆ ವಾಕಿಂಗ್ ಹೋಗೋಣ ಅಂತೇಳಿ ಸಂಜೆ ವಾಕಿಂಗ್ ಬಂದ್ವಿ ನಾವು, ನಮ್ಮ ಮನೆಯವರು, ಪಾಪು. ಈ ವಿಡಿಯೋ ಇಷ್ಟ ಆದರೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿದೆ. See in the next vlog. Bye bye.